ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಜನರನ್ನ ಒಟ್ಟುಗೂಡಿಸಲು ಬೆಳಗಾವಿಯಲ್ಲಿ ಸ್ವತಃ ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕರು ಆರಂಭಿಸಿದ ಸಾರ್ವಜನಿಕ ಗಣೇಶೋತ್ಸವ ನೂರ ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದು ರಾಜ್ಯದಲ್ಲೇ ಮೊಟ್ಟ ಮೊದಲ ಸಾರ್ವಜನಿಕ ಗಣಪತಿ ಉತ್ಸವ ಮಂಡಳಿ ಎಂಬ ಹೆಗ್ಗಳಿಕೆ ಪಡೆದುಕೊಂಡಿದೆ. ಅದು ಬ್ರಿಟಿಷರ ವಿರುದ್ಧ ಚಳುವಳಿ ನಡೆಯುತ್ತಿದ್ದ ಸಂದರ್ಭ. ಹೇಗಾದರೂ ಮಾಡಿ ಜನರನ್ನ ಸಂಘಟಿಸಿ ಹೋರಾಟ ತೀವ್ರಗೊಳಿಸಬೇಕೆಂಬ ಉದ್ದೇಶದಿಂದ ಮನೆಗಳಿಗೆ ಸೀಮಿತವಾಗಿದ್ದ ಗಣೇಶೋತ್ಸವವನ್ನ ಸಾರ್ವಜನಿಕವಾಗಿ ಆಚರಿಸಲು ಬಾಲ್ ಗಂಗಾಧರ್ ತಿಲಕರು ಕರೆ ನೀಡಿದರು. ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಮಹಾರಾಷ್ಟ್ರದ ಪುಣೆಯಲ್ಲಿ ಮೊಟ್ಟ ಮೊದಲ ಸಾರ್ವಜನಿಕ ಗಣೇಶೋತ್ಸವ ಆರಂಭಿಸ್ತಾರೆ. ನಂತರ ಮುಂಬೈನಲ್ಲೂ ಆರಂಭವಾಗುತ್ತೆ. ಇದರ ಪ್ರಭಾವ ಪಕ್ಕದ ಕರ್ನಾಟಕ ರಾಜ್ಯದ ಬೆಳಗಾವಿ ಮೇಲೂ ಬೀರುತ್ತದೆ. ಹತ್ತೊಂಬತ್ತು ನೂರ ಐದರಲ್ಲಿ ಸ್ವತಃ ತಿಲಕರೇ ಬೆಳಗಾವಿಗೆ ಆಗಮಿಸಿ ಇಲ್ಲಿನ ಝೆಂಡಾ ಚೌಕ್ನ ಶಾಂತಾರಾಮ್ ವಿಷ್ಣು ಪಾಟ್ನೇಕರ್ ಅವರ ಕಿರಾಣಿ ಅಂಗಡಿಯಲ್ಲಿ ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸುತ್ತಾರೆ. ಆಗ ತಿಲಕರಿಗೆ ಸ್ವಾತಂತ್ರ್ಯ ಹೋರಾಟಗಾರರಾದ ಗೋವಿಂದ ರಾವ್ ಯಾಳಗಿ ಮತ್ತು ಗಂಗಾಧರ್ ರಾವ್ ದೇಶಪಾಂಡೆ ಸೇರಿ ಮತ್ತಿತರರು ಸಾಥ್ ಕೊಟ್ಟಿದ್ರು. ಸಾರ್ವಜನಿಕ ಗಣಪತಿ ಉತ್ಸವ ಮಂಡಳಿ ಜೆಂಡಾ ಚೌಕ್ ಮಾರ್ಕೆಟ್ ಹೆಸರಿನಲ್ಲಿ ಅಂದಿನಿಂದ ಇಂದಿನವರೆಗೂ ಆ ಪರಂಪರೆ ಮುಂದುವರಿಸಿಕೊಂಡು ಬಂದಿದ್ದು, ರಾಜ್ಯದ ಹಿರಿಯ ಗಣೇಶ ಮಂಡಳಿ ಎಂದು ಗುರುತಿಸಿಕೊಂಡಿದೆ.
अ, माझं नाव संतोष चंद्रकांत सुतार. मी राजहंस गल्ली येथील या श्री सार्वजनिक गणेशोत्सव श्रीराम युवक मंडळाचा कार्यकर्ता आहे आणि दरवर्षीप्रमाणे यावर्षीही आमच्या गणेशोत्सवाचं आ- आकर्षण तुम्ही पाहू शकता. ही सर्वात मोठी अशी तीस फूट मूर्ती आहे गणपती बाप्पाची. संपूर्ण बेळगावात सगळ्यात उंच अशी ही मूर्ती आहे. सगळ्यात अशी लोभस मूर्ती, आकर्षक मूर्ती आहे की आतापर्यंत गेल्या वर्षीपर्यंत आमच्या मंडळाच्या मूर्तीने पहिला क्रमांक पटकावलेला आहे. आणि त्याचप्रमाणे विविध कार्यक्रम आमच्या या मंडळातर्फे आयोजित केले जातात, दरवर्षी आयोजित केले जातात. मुख्यत्वे करून विद्यार्थ्यांसाठी आता नुकतंच निबंध स्पर्धा पार पडली, त्याच्यानंतर चित्रकला स्पर्धा, क्रीडा स्पर्धा, म्हणजे विद्यार्थ्यांमधील खेळाडू, होतकरू खेळाडू पुढे येतील, चांगले लेखक बनतील, चांगल्या प्रकारे अभ्यासात त्यांचं लक्ष लागेल, असे काही उपक्रम आमच्या मंडळाकडनं राबवले जातात.
ಈ ವರ್ಷವೂ ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಿಸುತ್ತಿರುವ ಮಂಡಳಿ ಪದಾಧಿಕಾರಿಗಳು ಹನ್ನೆರಡು ಅಡಿ ಎತ್ತರದ ಸುಂದರ ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಿ ಅತ್ಯಾಕರ್ಷಕ ಮಂಟಪ ನಿರ್ಮಿಸಿದ್ದಾರೆ. ಈಗ ಬೆಳಗಾವಿ ನಗರದಲ್ಲಿ ಸಾರ್ವಜನಿಕ ಗಣೇಶ ಮೂರ್ತಿಗಳ ದರ್ಶನ ಪಡೆಯಲು ಘನ ಭಕ್ತರು ನಾನಾ ಕಡೆಗಳಿಂದ ಆಗಮಿಸುತ್ತಿರುವುದು ವಿಶೇಷವಾಗಿದೆ.
ನನ್ನ ಹೆಸರು ಬಸವರಾಜ್ ಪಾಟೀಲ್ ಅಂತ. ನಾವು ಗಣಪತಿ ಗಣಪತಿ ತಂದ ಅರವತ್ತೊಂದನೇ ವರ್ಷ, ಈ ವರ್ಷ ಅರವತ್ತೊಂದನೇ ವರ್ಷ ನಮ್ದ. ನಾವು ಶಿವನೇರಿ ಯುವಕ ಮಂಡಳ, ರಘುನಾಥ್ ಪೇಟ್, ಅನಗೋಳ. ಆ, ವಿಶೇಷ ಅಂದ್ರೆ ಈ ವರ್ಷ ನಾವು ದರ್ ವರ್ಷ ಪ್ರಮಾಣ ಈ ವರ್ಷ ಬಿ ನಾವು ಡೆಕೋರೇಷನ್ ಮಾಡಿದೆವು. ಆ, ತಿರುಪತಿ ತಿರುಪತಿ ಬಾಲಾಜಿ ಐತಲ್ಲ, ಅದ್ರ ಕಮಾನ್ಗಳೆಲ್ಲ ಏಳು ಕಮಾನ್ ತೋರ್ಸತೇವು, ಏಳು ಕಮಾನ್ ತೋರ್ಸತೇವು. ಈ ವರ್ಷ ನಮ್ದು ಅರವತ್ತೊಂದನೇ ವರ್ಷ ಐತಿ. ಅತ ಸತಾ ಈಗ ಮುಂದಿನ ರವಿವಾರ ಮೂವತ್ತೊಂದು ತಾರೀಕಿಗೆ ನಮ್ದು ಮಹಾಪ್ರಸಾದ್ ಬಿ ನಾವು ಆಯೋಜನೆ ಮಾಡಿದ್ದೇವೆ. ಅದ್ರ ಮಾಡಿ ಎಲ್ಲಾರು ಬರ್ರಿ.
ವಿಶೇಷವಾಗಿ ನಮ್ಗ್ ನೋಡಾಕ ದಿನ ಇಲ್ಲ ಅಂದ್ರೆ ಬಿ ಇಲ್ಲಿ ಐದ್ನೂರ್ ಆರ್ನೂರ್ ಮಂದಿ ದಿನ.
Sankalp Shinde, K M M Kannada news, Belagavi.